ನಮಸ್ಕಾರ ವೀಕ್ಷಕರೇ, SIRA FIRST NEWS ನ ವೀಕ್ಷಕರಿಗೆ ಮುಂಗಡವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹೊಸ ವರ್ಷಕ್ಕೆ ಪ್ರತಿಯೊಬ್ರು ಕೂಡ ಕಾತ್ರದಿಂದ ಕುಳಿತಿದ್ದೀರಾ. ಯಾವ ತರದ ಕೇಕ್ ತಗೋಬೇಕು, ಎಲ್ಲಿ ಮಾಡಿಸ್ಬೇಕು, ಹೇಗೆ ಯಾವ್ಯಾವ ತರ ಕೇಕ್ ತಗೋಬೇಕು ಅನ್ನೋದು ಆಸಕ್ತಿ ನಿಮ್ಮಲ್ಲಿದೆಯಾ? ಸಿರಾ ನಗರದಲ್ಲಿರುವ ಜ್ಯೋತಿ ನಗರದ ಪ್ರೆಸಿಡೆನ್ಸಿ ಶಾಲೆಯ ಮುಂಭಾಗದಲ್ಲಿರುವ ಬೇಕ್ ಪಾಯಿಂಟ್ ನಲ್ಲಿ ಬಹಳಷ್ಟು ವಿವಿಧ ರೀತಿಯ ಕೇಕ್ಗಳನ್ನು ಕೂಡ ಇಲ್ಲಿ ತಯಾರಿ ತಯಾರಾಗಿರುವಂತದ್ದು. ನಿಮ್ಗೆ ಯಾವ ತರಹದ ಕೇಕ್ ಬೇಕು, ಯಾವ ತರ ಕೇಕ್ ಇದ್ರೆ ನಿಮ್ಮ ಹೊಸ ವರ್ಷದಲ್ಲಿ ಹುರುಪು ಬರುತ್ತೆ ಅಂತ ನೀವು ಕಾ ಕಾದು ಕುಳಿತಿದ್ದೀರಾ. ಇಲ್ಲಿ ಸಿರಾ ಬೇಕ್ ಪಾಯಿಂಟ್ ನ ವಿಶೇಷ ಏನಂದ್ರೆ, ಇಲ್ಲಿ ಪ್ರತಿ ವರ್ಷವೂ ಕೂಡ ವಿಭಿನ್ನ ಮತ್ತು ವಿವಿಧ ರೀತಿಯ ಒಂದು ಕೇಕ್ಗಳನ್ನ ಮಾಡಿ ಪ್ರದರ್ಶನನೂ ಕೂಡ ಮಾಡ್ತಾರೆ ಮತ್ತು ಮಾರಾಟನೂ ಕೂಡ ಮಾಡ್ತಾರೆ. ಹಾಗೆ ಈ ವರ್ಷವೂ ಕೂಡ ಒಂದು ವಿವಿಧ ರೀತಿಯಲ್ಲಿ ಬಹಳಷ್ಟು ವಿಭಿನ್ನ ರೀತಿಯಲ್ಲಿ ಕೇಕ್ಗಳನ್ನ ಕೂಡ ಪ್ರದರ್ಶನ ಮಾಡುವಂತಹ ಕೆಲಸವನ್ನು ಕೂಡ ಮಾಡುತ್ತೆ. ನಿಮಗೆ ಬೇಕಾದ್ರೆ ಬಂದು ಆರ್ಡರ್ ಮಾಡಿದ್ರೆ ನಿಮ್ಗೆ ಯಾವ ತರಹದ ಕೇಕ್ ಕೇಕ್ ಬೇಕೋ ಆ ಕೇಕ್ಗಳನ್ನ ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಹಾಗೆ ಪ್ರದರ್ಶನಕ್ಕೂ ಕೂಡ ಇಟ್ಟಿರ್ತಾರೆ. ನೀವು ನೋಡ್ಬಿಟ್ಟು ಪ್ರದರ್ಶನದಲ್ಲಿ ನೋಡಿ ಯಾವ ತರಹದ ಕೇಕ್ಗಳು ನಿಮ್ಮ ಮನಸ್ಸಿಗೆ ಮತ್ತು ನಿಮ್ಮ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷಕ್ಕೆ ಸೂಟ್ ಆಗುತ್ತೆ ಅಂತ ನೋಡ್ಬಿಟ್ಟು ಇಲ್ಲಿ ಬಂದು ದಯವಿಟ್ಟು ಒಮ್ಮೆ ಭೇಟಿ ಕೊಟ್ಟು ಖರೀದಿಸಿ, ಪ್ರದರ್ಶನವನ್ನು ಕೂಡ ನೋಡಿ ನಿಮ್ಗೆ ಇಷ್ಟವಾದಂತಹ ಕೇಕ್ಗಳನ್ನ ಇಲ್ಲಿಂದ ನೇರವಾಗಿ ಪಡೆದುಕೊಳ್ಳಿ. ಜ್ಯೋತಿ ನಗರದಲ್ಲಿರುವಂತಹ ಪ್ರೆಸಿಡೆನ್ಸಿ ಶಾಲೆಯ ಮುಂಭಾಗದಲ್ಲಿರುವಂತಹ ಬೇಕ್ ಪಾಯಿಂಟ್ಗೆ ಒಮ್ಮೆ ಭೇಟಿ ಕೊಡಿ. ನಿಮಗೆ ಇಷ್ಟವಾದಂತಹ, ನಿಮಗೆ ಬೇಕಾಗಿರುವಂತಹ ವಿವಿಧ ತರಹದ ಕೇಕ್ಗಳನ್ನು ಕೂಡ ನೀವು ಇಲ್ಲಿ ಪಡಿಬಹುದು.